ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ತಮ್ಮ ವೇತನ ಪಾವತಿ ಮಾಡುವಂತೆ ಆಗ್ರಹಿಸಿ ವಿಜಯಪುರದ ಜಿಲ್ಲಾಧಿಕಾರಿಗಳ ಕಚೇರಿಯ ಮುಂದೆ ಇಂದು ಗಾರ್ಮೆಂಟ್ಸ್ ಕಾರ್ಮಿಕರು ಪ್ರತಿಭಟನೆ ಮಾಡಿದರು. ವಿಜಯಪುರ ಜಿಲ್ಲೆಯ ಬಬಲೇಶ್ವರ ತಾಲೂಕಿನ ಹೊನಗನಹಳ್ಳಿ ಗ್ರಾಮದ ಗಾರ್ಮೆಂಟ್ಸ್ ಕಾರ್ಖಾನೆಯಲ್ಲಿ ಕೆಲಸ ಮಾಡುವ ಕಾರ್ಮಿಕರಿಗೆ ಸುಮಾರು 3 ತಿಂಗಳಿಂದ ವೇತನ ನೀಡದೆ ಕಾರ್ಮಿಕರಿಗೆ ಅನ್ಯಾಯ ಮಾಡಿದ್ದಾರೆ. ಕೂಡಲೇ ವೇತನ ಪಾವತಿ ಮಾಡಬೇಕು ಅಂತ ಆಗ್ರಹಿಸಿ ಪ್ರತಿಭಟನೆ ಮಾಡಿ ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸಿದರು.
ಇವ್ರಿಂತ್ರ ಬರತ್ತೇವ್ರಿ ದೇವ್ರ ಪಿರ್ಗಿಲಿಂತ ರೀ. ನಮ್ಮ ಹುಡುಗರಿಗೆ ಅದು ಇದು ಫೀದು ಪ್ರಾಬ್ಲಮ್ ಅದಾವೆ ರೀ. ಅದ್ರ ದಶಿಂದ ನಾವು ಇದು ಸಂಘದಾಗ ಸಾಲ ಅದು ತೆಗ್ದೀವಿ ರೀ. ಅವು ಎಲ್ಲ ತುಂಬೇಕು ರೀ ನಾವು. ಎರಡೂವರೆ ಎಲ್ಲ ಮೂರು ಎರಡೂವರೆ ತಿಂಗ್ಳಾಯ್ತು ರೀ ಪೇಮೆಂಟ್.
ಪೇಮೆಂಟ್ ಕೊಡೋರು ಎಷ್ಟು ದಿವಸ ಆಯ್ತು?
ಪೇಮೆಂಟ್ ಕೊಡೋರು ಯಾರು?
ಎಷ್ಟು ದಿವಸ ಆಯ್ತು ರೀ?
ಎರಡೂವರೆ ಇದು ಎಲ್ಲ ತಿಂಗ್ಳಾಯ್ತು, 3
2.5 ತಿಂಗಳ, 3 ತಿಂಗಳಾಯ್ತು ಅನ್ಸುತ್ತೆ ಸರ್.
3 ತಿಂಗಳಾಯ್ತು.
3 ತಿಂಗಳಾಯ್ತ್ರಿ.
ತಿಂಗ್ಳಾಯ್ತು.
3 ತಿಂಗಳು ಕಂಪ್ಲೀಟ್ ಆಯ್ತು.
ಎಷ್ಟು ಜನ ವರ್ಕರ್ಸ್ ಅದಾರೆ ಅಲ್ಲಿ?
ಇಲ್ಲಿ ಬಿಜಾಪುರ ಕಂಪ್ನಿಯಲ್ಲಿ ಬಂದ್ಬಿಟ್ಟು ಸರ್ ಇವಾಗ.
ಅಲ್ಲಿ ಅವ್ರು ಮಾತಾಡೋದು.
ಬಿಜಾಪುರ ಕಂಪನ್ಯಾಗ ಎಷ್ಟ್ ಜನ ಅದಿರಿ?
40 ಜನ ಅದಾರ ರೀ.
ಏನ್ ಪ್ರಾಬ್ಲಮ್ ಐತಿ ಕೇಳ್ಕೊಂಡ್ರಿ, ಹೋದ್ರಿ. ಇಲ್ಲ 2 ದಿನದಾಗ ನಿಮ್ಗೆ ಏನೈತಿ ಅದನ್ನೆಲ್ಲ ನಾವು ಕ್ಲಿಯರ್ ಮಾಡ್ತೀವಮ್ಮ ಅಂದ್ರು. ಅವ್ರು ಹೊಳ್ಳಿ ಬಂದಿಲ್ಲ ರೀ ಫ್ಯಾಕ್ಟ್ರಿಗೆ. ಬಂದ್ ಹೋಗ್ತೀವಿ ಒಂದ್ಸರಿ, ನಾವು ಏನದ್ರದ ಲೀಗಲ್ ಆಗಿ ಏನ್ ಕಾನೂನು ಪ್ರಕಾರ ನಾವ್ ಏನ್ ಮಾಡ್ಬೇಕು ಮಾಡ್ತೀವಿ, ಅದನ್ನ ಬಂದ್ ನಿಮ್ಗೆ ಎಲ್ಲ ಹೇಳ್ತೀವಮ್ಮ, ನಿಮ್ಗೆ ನ್ಯಾಯ ಕೊಡಿಸ್ತೀವಿ ಅಂತ ಹೇಳಿದ್ರ ಅವ್ರ ಮೇಡಮ್. ಬಂದ್ ಇನ್ನೂ ತನ ಅವ್ರು ಹೊಳ್ಳಿ ರೆಸ್ಪಾನ್ಸ್ ಮಾಡಿಲ್ಲ. ನಮಗ್ ಯಾಕಂತ ಕೇಳಿಲ್ರಿ, ಯಾರು ಬಂದಿಲ್ಲ.
20-28 ದಿನ ಆಯ್ತು ಇವತ್ತಿಗೆ ಬಂದು ಹೋಗಿ.
ಹಾ, ಎಷ್ಟು ಅವ್ರು ಬಂದ್ ಹೋಗಿದ್ದು 20-25 ದಿವಸ ಆಯ್ತ್ರಿ ಅವ್ರು ಬಂದ್ ಹೋಗಿ.